ಕಟ್ಟಕ್ ರೊಟ್ಟಿ ಉಂಡ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು.
ಆಗಲೇ
ಹೌದಿಲ್ಲ ದೋಸ್ತ? ಕಟ್ಟಕ್ ರೊಟ್ಟಿ ಉಂಡ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು.
ನಿಮ್ಮ ಅವನ.
ನನ್ನ ಹಾಡ ಕೇಳಿದ್ರ ಕುತ್ತಿದ ಮಂದಿ ಹಾಕಾರ ಹೊಡೆಯದೆ ಬಿಡಬಾರ್ದು.
ಹೌದೌದು.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇ ನರಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗರು ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗಿಯರು ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ನಿನ್ನ ಪುಂಗಿ ನನ್ನ ಮುಂದೆ ನಡೆಯಲ್ಲ, ನಿಮ್ಮ ಲವರ್ದು ನಡೆಯಂಗಿಲ್ಲ.
ಏ
ಯಾಕಂದ್ರೆ ಗಂಡು ಮೆಟ್ಟಿದ ನಾಡ ಹದರಿ ಹುಡುಗರು ನನ್ನ ಆಶೀರ್ವಾದ ಐತಿ.
ಹೌದು ಬೆಂಕಿ. ನಿಮ್ಮ ಅವನ ಕುಡ್ದಿನ್ರ ನಿಶಿಗಿದ್ರ.
ಇಟ್ಟು ಕುಡುಕು ಮಾಡಿ ಕಾಲೇ ಮಾಡಿದ್ರು ಆಕಿನ ಕೈ ಬಿಡಂಗಿಲ್ಲ ಅಲ್ಲೇ.
ಹಲೋ ಹಲೋ, ರೊಕ್ಕದ ಮೇಲೆ ಸುಡ್ತಂತೆಲ್ಲ, ತಿಂಗಳಿಗೆ ಎಷ್ಟು ರೇಷನ್ ತರ್ತೇನೆ ಲೆಕ್ಕ ಇಟ್ಟಿ ಅನ್ನಿ ಇಟ್ಟೇನ?
ಹಾ ಹೇಳವ. ಹಾ
ಇಲ್ಲಿ ರೊಕ್ಕದ ಮೇಲೆ ಸುಡಕ್ ಬಂದ ಮುಸುಡಿ ನೋಡ್ರ.
ತಿಂಗಳಿಗೆ ಒಂದು ದಿನ ಸ್ಟೇಜ್ ಹೇಳಿದ್ರೆ ನಮ್ಮ ದರುಣ ಕೈಯಾಗ ಎಂಟು ಸಾವಿರ ಪೇಮೆಂಟ್ ಕೊಟ್ರ ನಿಮ್ಮಂತ ಹದಿನೆಂಟು ಹುಡುಗರಿಗೆ ಸಾಕಂತ ತಾಕತ್ ನಮ್ಮ ಹುಡುಗರ ಬಲ್ಲ ಐತೆ.
ಅಯ್ಯ ಅಯ್ಯ, ಹಲೋ ಹಲೋ, ಈ ಬಿಲ್ಡಪ್ಪ, ಈ ಬಿಲ್ಡಪ್, ಏಯ್ ಈ ಬಿಲ್ಡಪ್ಪ ಮನ್ಯಾಗ ತೋರ್ಸಿಲ್ಲ, ಸ್ಟೇಜ್ ಮೇಲೆ
ಹೌದು ಗಂಡ ಮಗ.
ಮಾವ ಮಾನ್ಯ ನಮ್ಮ ಅಕ್ಕನ ಹೇಳ್ತಳು, ಮಾನ್ಯ ನಮ್ಮ ಅಕ್ಕ ಹೇಳ್ತಳು,
ಅಲ್ಲ.
ಏನ್ ಹೇಳ?
ಇವನ್ ಹೆಂಡತಿ ನಮ್ಮ ಅಕ್ರಿ ಒಂದ ಒಂದ್ ಮಾತು ಹೇಳ್ದಳು.
ಹಾ
ಯಾವ ರೂಪನಾಗ ಹೇಳ ಗೊತ್ತನಕಿ?
ಯಾವ ರೂಪನಾಗ ಹೇಳ?
ಹೆಂಗ ಮಾಡ್ಲಿ ಅಕ್ಕ ಗಂಡ ಸಿಗಲಿಲ್ಲ ನನ್ನ ತಕ, ರಾತ್ರಿ ಜನ ತುಪ್ಪ ಸುರಿತಿತ್ತು ಚಿಪ್ಪಿ ಚಿಪ್ಪಿ ನೋಡಯಪ್ಪ. ಹೆಂಗ ಮಾಡ್ಲಿ ಅಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ರಾತ್ರಿ ಜನ ತುಪ್ಪ ಚಿಪ್ಪಿ ಚಿಪ್ಪಿ ಸುರಿತಿತ್ತು ನೋಡಯಪ್ಪ.
ನಿಮ್ಮಂತ ಅಕ್ಕದೇರ್ ಏನ್ ಅದಾರಲ್ಲ, ಹುಡುಗಿಯರಂದ್ರ ಚಪ್ಪಲ್ ಇದ್ದಂಗ ಆರ್ ತಿಂಗಳಿಗೆ ಒಮ್ಮೆ ಬದಲಾಸ್ತೀವಿ.
ಕೆಸಬಾಯಿ ಏ
ಒಂದು ಜೋಡ್ ಹೋದು ಅಂದ್ರೆ ಇನ್ನೊಂದು ಜೋಡ್ ತರ್ತೀವಿ ಸೊಲಾಪುರಕ್ಕೆ ಹೋಗಿ.
ನಿಮ್ಮ ಅವನು ನಮ್ಮ ಅಕ್ಕದಾರ ಸುಮ್ಮ ತಿಳಿದೇನ?
ಏನಂದ್ರ ನಾ ದುಡಿದು ಹಾಕು ಮಟ ನಿಮ್ಮ ಅಕ್ಕ ಏನು ನಿಮ್ಮ ಅಪ್ಪನ ಮನೆ ತಂದ ಹಾಕ್ತಾರೇನು?
ನಮ್ಮ ಅಕ್ಕ ಕರ್ಕೊಂಡ್ ಬಂದು ನಿಮ್ ಊರಾಗ ಲಗ್ನ ಇಟ್ಟು ಡಾಲ್ಬಿ ಹಚ್ಚಿ ಕರ್ಕೊಂಡ್ ಆಗೋತ ಕಿಸಬಾಯಿ.
ಏ ನಾಗವಲ್ಲಿ.
ಏ ನಾಗವಲ್ಲಿ, ನಿಮ್ಮ ಅಕ್ಕ ದುಡ್ಕೊಂಡು ತರಂಗಿಲ್ಲ. ನಾ ಡ್ರೈವಿಂಗ್ ಮಾಡಿ ಕಬ್ಬಿನ ಗಾಡಿ ಹೊಡೆದು ಫ್ಯಾಕ್ಟ್ರಿ ಖಾಲಿ ಮಾಡಿ ಬಂದಾಗ ಭತ್ತ ತಂದು ನಿಮ್ಮ ಅಕ್ಕನ ಹೆಣಕ್ ಬಡದಾಗ ಅವಾಗ ಸುಮ್ಮ ಕುಂದಿರ್ತಾಳ.
ಯಪ್ಪ ಯಪ್ಪ, ಹನ್ನೆರಡು ರೂಪಾಯಿ ಕಿಲೋ ಹತ್ತಿ ಆಗ್ಯದ, ಹತ್ತಿ ಬಿಡ್ಸಾಕ.
ಎಂದ ಹೋಗಳೊಬ್ಬ ನಿಮ್ಮ ಅಕ್ಕ?
ಹೌದಾ ಕಿಸಬಾಯಿ?
ಅದಕ್ಕ ಅದಕ್ಕಂತ ಹೇಳಕಿಸಿ ಒಂದು ಚುಟ್ಕಿ ಜಾನಪದ ತಗೊಂಡು ಹೋಗ್ತೇನೆ.
ಏ ಏ ಆರ್ ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಇಲ್ಲಿ ಬಾ ನೀ ಇಲ್ಲಿ ಬಾ ಬಾ ಬಾರೋ ನಿಮ್ಮ ಅವ್ನು ಬಾ. ಹಾ ಕೊಡ ಕೊಡ ಮೈಕ.
ಅಲ್ಲ ಕೈಯಾಗ ಸಿಕ್ಕ.
ಅವ
ಏನಪ್ಪ ಹೇಳ ನಿಂದು?
ಅವ ಏನ
ದೊಡ್ಡ ಹವಾ
ಹಲೋ ಹಲೋ, ಹೇಳ ಹೇಳ.
ಹಾ ಕೆಟ್ಟ ಹವ ಅವನು ಹರ್ಗಟ್ ಹೈದರಾಬಾದ್ ಆಗ್ಯದ.
ಹಾ ಹೇಳು ಹೇಳ ಹೇಳ ಹೇಳ.
ಹ್ಮ್ ಮತ್ ನಾನು ಲವ್ ಮಾಡ್ತಿ,
ನಿನ್ಯಾಕೆ ಲವ್ ಮಾಡ್ಬೇಕು?
ನನಗ ಲವ್ ಮಾಡತ್ತಿ.
ಏಯ್ ಸ್ವಾಮಿ, ಯಪ್ಪ ತಡಿಯೋ ಮಾರಾಯ, ಇದು ನೋಡಿದ್ರೆ ಲವ್ ಲವ್ ಅಂತದ, ಅದು ನೋಡಿದ್ರೆ ತ್ರಾಸ ಆಕತ್ತಂತ.
ಇವ್ರ ಅವನು ತ್ರಾಸ ಆಕತ್ತಿ.
ಏಯ್ ಸ್ವಾಮಿಯರ್ನ ಎಲ್ಲಾರು ಲವ್ ಮಾಡ್ತಾರೇನ?
ನಾ ಸ್ವಾಮಿ ಅಂತ ಸುಳಿ ಮಗಳವ.
ಇಲ್ಲಿ ಯಾಕೆ ಪಟ್ಟೆ ಹಿಂಗ್ ಸುಟ್ಕೊಂಡು ಹಿಂಗ ಯಾಕೆ ಬರ್ಕೊಂಡಿ?
ನಮ್ಮ ತಿಂಡಿ ಹೆಚ್ಚಾಗಿ ನಿಂಬಲ್ಲಿ ಕೂದಲದವನ್ರಿ. ಅದ ರೀ ನೋಡ್ರಿ ಅಣ್ಣ, ಒಂದ್ ಮಾತು ಹೇಳ್ತಿ ತಿಳ್ಕೊ.
ಹಾ ಹೇಳ.
ಆರ್ ತಿಂಗಳಿಂದ ನಾನು ಈಕಿ ಲವ್ ಮಾಡಕತ್ತಾಳ, ಈಗ ಬಿಟ್ಟು ದರು ಲವ್ ಮಾಡಕತ್ತಾಳ.
ಏಯ್
ಕರ್ಯಾಳ ಲವ್ ಮಾಡಕತ್ತಿ ಮಾಡಿಲ್ಲ.
ಇಲ್ಲಪ್ಪ, ಇಲ್ಲ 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 ಇಲ್ಲ.
ಈಕಿನ ಅಪ್ಪ ಇವ ಅದಾನ,
ಹಾ
ಇವ ಅಪ್ಪ ಅಪ್ಪ ಅದಾನ. ನನಗೆ ಹೇಳ್ದ ಒಂದೇ ಒಂದು ಮಾತ, ನನಗ ಕುಡ್ಡಾರೆ ಅವನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ದ.
ಕರೆ ಕರೆ ಬಾತ್ತೇವ್.
ಆದ್ರೆ ಈಕಿ ಮದುವೆಯಾಗ ಹೋದಳ್ರಿ, ಆದ್ರೆ ನನಗ ಲವ್ ಮಾಡಿದಳು, ಅವನಿಗೆ ಲವ್ ಮಾಡಿ ಮದುವೆ ಆದಳ.
ಹ್ಮ್.
ನಾನು ಒಂದ ಒಂದು ಹಾಡು ನೆನಪಾತೈತ್ರಿ, ಯಾವಾಗ ಗೊತ್ತನ್ರಿ?
ಓಕೆ
ಗಂಡಗ ಗೆಳೆಯಗ ಇಟ್ಟ ತೂಗೆಳ ಒಂದೇ ತಕ್ಕಡ್ಯಾಗ, ಅರಿಶಿನ ಮೈಯಾಗ ನಕ್ಕೊಂತ ಕುಂತಳಿಯತ್ತೀನ ಕಡ್ಯಾಗ, ಮೀಸಲ ಪ್ರೀತಿ ಕೊಟ್ಟಿನಿ ಗೆಳತಿ ಕೊಟ್ಟೋಗ ವಾಪಸ, ನನ್ನಂತ ಹುಡುಗ ಸಿಗಬೇಕಂದ್ರ ಮಾಡ್ಬೇಕಂತ ಪಾಸ. ಹಾ, ಇದು ಲವ್ ಮಾಡ್ದಾಗ
ಓಕೆ ಓಕೆ.
ಅರೆ ಬಾಬಾ, ಎಷ್ಟು ಮಂದಿ ಕೂಡಿದೆ ಹೈದರಾದಾಗ? ಅರೆ ಬಾಬಾ, ಎಷ್ಟು ಮಂದಿ ಕೂಡಿರಿ ಹೈದರಾದಾಗ? ಪ್ರತಿ ವರ್ಷದಂತೆ ಹಿಂಗೆ ಸಹಕಾರ ಮಾಡಿ ನಮ್ಗ ಕಲಾವಿದರಿಗ. ಬರ್ಲಿ ಜೋರದ ಚಪ್ಪಾಳೆ.
ಎಬಸ್ ಎಬಸ. ಏನು ಚಂದ ಜಾಡಿಸ್ತೀರಿ, ಏನು ಚಂದ ಜಾಡಿಸ್ತೀರಿ.
ಜಾಡ್ಸುದ್ರ ಯಾಕ?
ಕೂದಲದಾವೇನ್ರಿ?
ಪೇಪರ್ ಅದಾವೇನ್ರಿ?
ಕುರ್ಕುರಿ ಅದಾವೇನ್ರಿ?
ಪಾಪಡಿ ಅದಾವ್ರಿ?
ನುಣ್ಣಗಾಗಿರೇನ್ರಿ?
ಏಯ್
ಯಾವಾಗಲೇ
ನನಗೆ ಹೋಗಲೆ
ಅಲ್ಲ ನೀ ಟಕಳೆ
ಅವನವನು ಹಲ್ಲ ಹಚ್ಕೊಂಡು ಹದರಿಗೆ ಹೋಗ್ತಂತೇಳಿ ಎಲ್ಲೇ ಮಲೆ ಕಡೆ.
ಹದರಿ ಅಂದ್ರೆ ಸದಾ ತಿಳಿಬೇಡ.
ಹೌದು,
ನೀನ್ ಅವ್ನು ಹದರಿಗೆ ಬಂದ್ರೆ ಬುರ್ಗೆ ಎಬ್ಬಿಸ್ತಾರೆ ಇಲ್ಲಿ.
ಕೂದಲದಾವೇನ್?
ಇಲ್ಲಿ ತಂಡಿ ಯಾಕೆ ಜಾಸ್ತಿ ಅದ ಅನ್ನೋದು ಅವಾಗ ಹೇಳೀನಿ. ಯಾಕಂದ್ರೆ ತಿಂಡಿ ಹುಡುಗರು ಜಾಸ್ತಿ ಅವ, ದಂಡಿಗೆ ಹತ್ತು ಮಠ ಬಿಡಂಗಿಲ್ಲ.
ಏ ಸುಂದ್ರಿ, ಏ ಸುಂದ್ರಿ, ಏ ಸುಂದ್ರಿ,
ಆ ಆಟ ತಿಳಿದ ಹದ್ರಿ ಬಗ್ಗೆ ಯಾಕೆ ಮಾತಾಡ್ತಾನ್ರಿ ಇವನು? ಅವ್ನು ಕಿಸ್ಬಾಯಿ
ಅವ್ವ ಎಷ್ಟ್ ಚಂದ ಇದೀಯ.
ಹಾ, ಆಕಿ ಚಂದ ಅದಾಳೆ ಅಪ್ಪ.
ನೀ ಚಂದ ಇಲ್ಲಪ್ಪ, ಹಿಂಗಾಗೆ ಈ ಮಾರಿ ಬಂದ ನಿಲ್ಲಿಗೆ.
ಜಿಂಗ್ ಚಕ್ಕ ಜಿಂಗ್ ಚಕ್ಕ ಇದು ತಗೋ ನಿಮ್ಮ ಅವನ ಪಕ್ಕ.
ಹೌದೇ ಪದ್ಗ?
ಏ
ಹೌದ? ಆಹಾ.
ಏ ಹಾರ್ಟ್ ಹಂಗದ.
ಹಾಟ್ ಅಲ್ಲ, ನಿಮ್ಮ ಅವನ್ ಬೂಟ್ ಬೂಟ್.
ಹಾ,
ಹಾ,
ಇವನ ಸಲುವಾಗಿ ಒಂದು ಹಾಡ ಮೊನ್ನೆ ಇವನ್ ಹುಡುಗಿ ಕೈ ಕೊಡೋಣ ಒಂದು ಹಾಡ ಬರ್ದಿಟ್ಟಿದೀನ್ರಿ.
ಯಾವಾಗ?
ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದ ತಕಡ್ಯಾಗ, ಅರಸಿಣ ಮೈಯಾಗ ನಕ್ಕೋತ ಏರಿ ಕುಂತಿ ಎತ್ತಿನ ಚಕಡ್ಯಾಗ, ಅರಸಿಣ ಮೈಯಾಗ ನಕ್ಕೋತ ಏರಿ ಕುಂತಿ ಎತ್ತಿನ ಚಕಡ್ಯಾಗ. ಇವಾಗ ಕುಡುಕ ಆಗ್ಲಕ್ಕ ಕಾರಣ ಆಕಿ ಕೈ ಕೊಟ್ಟ ಮೇಲೆ ಕುಡುಕಾಗೇನ್ರಿ.
ಏ ಮಾಮ, ಟೂನ್ ಚಾಲು.
ಹಾ ಹಾ ಹೊಡಿ.
ಕುಡ್ಕಂತ ನನಗ ತಿಳಿಬ್ಯಾಡ ಗೆಳತಿ,
ಹೌದಾ
ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಹದರಿ ಹುಡುಗನ ಮರ್ತ್ಯಾಂಗ ನೀನು ಇರತಿ ಹೇಳ ನೀನ. ಕುಡ್ಕಂತ ನನಗ ತಿಳಿಬ್ಯಾಡ ಗೆಳತಿ, ಹೆಂಗಾರ ನೀ ಇರತಿ. ಏ ನಾವು ಏ
ದೋಸ್ತ,
ಏ ದೋಸ್ತ ಅಲ್ಲ, ಕಿಸಬೈ ದಿಕ್ಕಿ ದಿಗ್.
ಒಂದೇ ಸೆಕೆಂಡ್ ನಿಂದ್ರು.
ಹಾ, ಹೇಳ.
ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು, ಹಾಡ ಕೇಳಿದ್ರ ಕುತ್ತಿದ ಹುಡುಗರು ಹಕಾರ ಹೊಡೆದ ಬಿಡಬಾರ್ದು.
ಹಾ ಹಾ,
ಕಟ್ಟಕ ರೊಟ್ಟಿ.
Bank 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 love love ಅಲ್ಲ. ಹಾ, ಲವ್ ಲವ್ ಇದು ಎಂತ ಲವ್ ಲವ್ ಅಲ್ಲ ಇದು ದೊಡ್ಡ ದೆವ್ವ. ಬಾ ಬಾ ದೋಸ್ತ. ಹೇ ಚಾ.